ಮೊದಲಿಗೆ ಇವತ್ತು ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಹುಟ್ಟುಹಬ್ಬ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವರ ನೇತೃತ್ವದಲ್ಲಿ, ರಘುನಾಥ್ ನಾಯ್ಡು ಅವರ ನೇತೃತ್ವದಲ್ಲಿ ಇವತ್ತು ವಿಧಾನಸಭಾ, ಪದ್ಮನಾಭ ನಗರ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಕಚೇರಿ ಮುಂದೆ ಇವತ್ತು ಅವ್ರ ಬರ್ತಡೇ ಆಚರಣೆ ಮಾಡಿದ್ದೀವಿ. ನೂರಾರು ಜನ ಸಂಖ್ಯೆ ಜನ ಬಂದಿದ್ದಾರೆ, ಸಾವಿರಾರು ಜನ ಊಟ ಮಾಡಿದ್ದಾರೆ. ಇವತ್ತು
ಗ್ರೇಟರ್ ಬೆಂಗಳೂರು ಅಂತ ಅಂದು ಇವತ್ತಿಂದ ಜಾರಿಗೆ ಬರ್ತಿದೆ. ಏನು ಹೇಳ್ತಾರೆ ಸರ್ ಅದ್ರ ಬಗ್ಗೆ? ತೃಪ್ತಿ ಇದೆಯಾ ಇಲ್ಲ ಸರ್?
ಗ್ರೇಟರ್ ಬೆಂಗಳೂರು ಅನ್ನೋದು ಬಂದು ಆ ಹೆಸರಲ್ಲೇ ಇದೆ ತೃಪ್ತಿಕರವಾಗಿ. ಅದೇನಂದ್ರೆ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಗ್ರೇಟರ್ ಬೆಂಗಳೂರು ಅಂತ ಹೇಳಿದ್ದಾರೆ. ಇವತ್ತು ರೈತರಿಗೆ ಅವ್ರವ್ರಿಗೆ ಕಷ್ಟ ಅನ್ನಿಸ್ಬೋದು, ನಾಳೆ ಅದೇ ಸುಖ. ಆ ರೈತರಿಗೆ ನಾಳೆ ಅದು ಬೆಳಕು ಕೊಡ್ತದೆ. ಆ ಆ ಥರ ಮುಂದಾಲೋಚನೆ ಇಟ್ಕೊಂಡು ಡಿ ಕೆ ಶಿವ ಎಲ್ಲ ಕಡೆನೂ ಕಾಂಗ್ರೆಸ್ಸಲ್ಲಿ ಅತಿ ಹೆಚ್ಚು ಕೌನ್ಸಿಲರ್ಗಳನ್ನ ಗೆಲ್ಸ್ಕೋಬೇಕು ಅನ್ನೋ ಆಲೋಚನೆಯಲ್ಲಿ ಅವರು ಆ ನಿಟ್ಟಿನಲ್ಲಿ ನಡೀತಾ ಇದ್ದಾರೆ. ಆದ್ರೆ ಹಂಗಾಗಿ ಸ್ವಲ್ಪ ತಡ ಆಗ್ತಾ ಇದೆ, ಕಾರ್ಯಕ್ರಮಗಳು ನಡೀತಾ ಇದೆ. ರಘುನಾಥ್ ನಾಯ್ಡು ಅವ್ರು ಮಾತಾಡಿದ್ರು, ಗ್ರೇಟರ್ ಬೆಂಗಳೂರು ಕೆಲಸ ಮಾಡಿದ್ದಾರೆ, ಪ್ಲಸ್ ಅವರು ಬೇರೆ ಥರ ಲೆಕ್ಕಾಚಾರ ಹೇಳಿದ್ದಾರೆ, ಅದಕ್ಕೆಲ್ಲ ಒಪ್ಕೊಂತೀವಿ.
ಇವತ್ತೆಲ್ಲ ಕಾರ್ಯಕರ್ತರು ಬಂದು ಇವತ್ತು ಕಾರ್ಯಕ್ರಮ ಪಾಲ್ಗೊಂಡಿದ್ದಾರೆ. ಎಲ್ಲರೂ ಏನು ಹೇಳ್ತಾರೆ ಸರ್?
ಕಾರ್ಯಕರ್ತರು ಇವತ್ತು ಹಬ್ಬ ಮಾಡ್ಕೊಂಡಿದ್ದಾರೆ, ಅದ್ರಲ್ಲಿ ನಾವು ಒಬ್ರು. ಡಿ ಕೆ ಶಿವಕುಮಾರ್ ಅವ್ರ ಹುಟ್ಟದ ಹಬ್ಬಕ್ಕೆ ನಾವು ಇವತ್ತು ಹಬ್ಬ ಮಾಡ್ಕೊಂಡಿದ್ದೀವಿ. ಇವತ್ತು ಒಂದು ಹಬ್ಬದ ದಿನ ನಮ್ಗೆ ಆ್ಯಕ್ಚುಲಿ. ನಾವು ನಮ್ಮ ಸ್ನೇಹಿತರೆಲ್ಲ ಇದ್ದಾರೆ, ಅವ್ರಿಗೆಲ್ಲ ಒಂದು ಹಬ್ಬದ ದಿನನೇ ಅಂತ ಹೇಳ್ಬೋದು.
ಸರ್, ಹುಟ್ಟುಹಬ್ಬ ಬೇಡ ಅಂತ ಹೇಳಿ ತೀರ್ಮಾನ ಮಾಡಿದ್ರು ಡಿ ಕೆ ಶಿವಕುಮಾರ್ ಅವರು.
ಸಾಹೇಬ್
ಹುಟ್ಟುಹಬ್ಬ ಮಾಡ್ತಾ ಇದ್ದಾರೆ. ಏನು ಹೆಮ್ಮೆಯ ನಾಯಕರು ಉಪಮುಖ್ಯಮಂತ್ರಿಗಳಿಗೆ ಏನು ಹೇಳ್ತಾರೆ ಸರ್?
ಉಪಮುಖ್ಯಮಂತ್ರಿಗಳಿಗೆ ಅತಿ ಶೀಘ್ರದಲ್ಲಿ ಮುಖ್ಯಮಂತ್ರಿಗಳಾಗಿ ಫಸ್ಟ್ ಹೆಜ್ಜೆ ವಿಧಾನಸಭಾ ಕ್ಷೇತ್ರ ಪದ್ಮನಾಭ ನಗರದಲ್ಲಿ ಇಡಬೇಕಂತ ಆಸೆ ಬೀಳ್ತೀವಿ.
ಬೇರೆ ಕ್ಷೇತ್ರಕ್ಕೆ ಹೋಲಿಸಿದ್ರೆ ಪದ್ಮನಾಭ ಕ್ಷೇತ್ರ ಹಲವಾರು ಒಂದು ಕಾರ್ಯಕ್ರಮಗಳು ಮಾಡ್ತಾನೆ ಬರ್ತಾ ಇರ್ತಾರೆ.
ಮಾಡ್ತಾ ಇದ್ದೀವಿ ಕಾರ್ಯಕ್ರಮ.
ಸರ್, ಇನ್ನೊಂದೇನಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಬಿಜೆಪಿಗೆ ಹೋಗೋದು ನಡೀತಿದೆ, ಬಿಜೆಪಿಯಿಂದ ಕಾಂಗ್ರೆಸ್ ಬರೋದು ನಡೀತಿದೆ, ಇವೆಲ್ಲ ಹಗ್ಗಾಟ ಜಗ್ಗಾಟಗಳು ನಡೀತಿದೆ. ಏನ್ ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ಬಿಜೆಪಿಯಿಂದ ಬಹುಶಃ ಬರ್ಬೋದೇನೋ ನಮ್ಮ ನಮ್ಮ ಪಾರ್ಟಿಗೆ, ಕಾಂಗ್ರೆಸ್ ಇಂದ ಯಾರು ಹೋಗಕ್ಕೆ ಇಷ್ಟ ಬಿಡ. ರಘುನಾಥ್ ನಾಯ್ಡು ಅವರು ಇಲ್ಲಿ ಒಂದು ಸೋತಿರೋ ಅಭ್ಯರ್ಥಿ ಅಂತ ಯಾರು ಅನ್ಕೊಂತ ಇಲ್ಲ ಫಸ್ಟ್ ಮೊದಲಿಗೆ. ಯಾಕೆ ಅಂತ ಹೇಳಿದ್ರೆ ಅವ್ರ ಉಲ್ಲಾಸ ಉತ್ಸಾಹ ನೀವು ಇದಕ್ಕೆ ಮುಂಚೆ ಅವ್ರು ಬೈಟ್ ಕೊಟ್ಟಾಗ ನೋಡಿದೀರಾ. ಯಾಕಂದ್ರೆ ಅವರು ಅವರೇ ಎಮ್ ಎಲ್ ಎ ಸರ್ ನಮ್ಗೆ ಇವಾಗ ಅವ್ರ ನೇತೃತ್ವದಲ್ಲೇ ನಡೀತಾ ಇದೀವಿ. ಕಾಂಗ್ರೆಸ್ ಪಾರ್ಟಿ ನಡೀತಾ ಇದೆ ಅಂದ್ರೆ ರಘುನಾಥ್ ನಾಯ್ಡು ಅವರ ನೇತೃತ್ವದಲ್ಲೇ ನಡೀತಾ ಇದೆ.
ಹಿಂದಿನ ಒಂದು ಫಲಿತಾಂಶ ಈಗ ಮೊನ್ನೆ ಈಗೇನು ಎಲೆಕ್ಷನ್ ನಡೀತಾ ಇಲ್ಲಿ ಮುಂದಿನದೆಲ್ಲ ಕೂಡ ಒಂದು ಒಂದು ಹೆಚ್ಚಿನ ನಿರೀಕ್ಷೆ ಇದೆ ಸರ್ ಮತ ಎಲೆಕ್ಷನ್ ಟೈಮಲ್ಲಿ.
ಹಂಡ್ರೆಡ್ ಪರ್ಸೆಂಟ್ ಇದೆ.
ಸರ್, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಐವತ್ತು ರೂಪಾಯಿ, ಐವತ್ತು ಪೈಸೆ, ಒಂದು ರೂಪಾಯಿ, ಎರಡು ರೂಪಾಯಿ ಕೇವಲ ಮಾಡ್ತಿದ್ರು ರೇಟು. ಬಿಜೆಪಿ ಸರ್ಕಾರ ಇದ್ದಾಗ ಐದರಿಂದ ಹತ್ತು ರೂಪಾಯಿ ರೇಟ್ ಜಾಸ್ತಿ ಮಾಡ್ತೀವಿ, ಬೆಲೆ ಏರಿಕೆ ಬೆಲೆ ಏರಿಕೆ ಅಂತ ಹೇಳ್ತಾರೆ. ಏನು ಹೇಳ್ತೀರಿ ಸರ್?
ಬೆಲೆ ಏರಿಕೆ ಬಗ್ಗೆ ಮೊನ್ನೆ ನೀವು ಎಲ್ಲ ಅದ್ ನೋಡಿದೀರಾ, ಪ್ರೊಟೆಸ್ಟ್ ಮಾಡಿದ್ದೀವಿ ಫ್ರೀಡಮ್ ಪಾರ್ಕಲ್ಲಿ. ಸೊ ಅವ್ರಿಗೆ ಏನು ಹೇಳೋದು,
ಗ್ಯಾರಂಟಿ ಯೋಜನೆಯಿಂದ ಒಂದು ಕಮ್ಮಿ ಮಾಡಿ ಅಲ್ಲಿ ಇನ್ನೊಂದು ರೇಟ್ ಜಾಸ್ತಿ ಮಾಡಿದ್ರೆ ಅಂತ ಆರೋಪ ಮಾಡಿ.
ಗ್ಯಾರಂಟಿ ಯೋಜನೆ ಕಮ್ಮಿ ಮಾಡೋದು ಜಾಸ್ತಿ ಮಾಡೋದು ಅಂತ ಹೇಳೋದಕ್ಕೆ ಅವ್ರಿಗೆ ಏನು ಅಧಿಕಾರ ಇಲ್ಲ.
ಐದು ವರ್ಷ ಏನಿದೆ ಅದು ಗ್ಯಾರಂಟಿ ಯೋಜನೆ ಕ- ಮುಂದುವರಿತದೆ ಐದು ವರ್ಷ.
ಹಂಡ್ರೆಡ್ ಪರ್ಸೆಂಟ್ ಮುಂದುವರಿತದೆ, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ಬರಲಿ ಅವರು.
ಗ್ಯಾರಂಟಿ ವಿಫಲ ಅಂತ ಹೇಳ್ಬಿಟ್ಟು ಬೇರೆ ಸ್ಟೇಟಲ್ಲೂ ಕೂಡ ಬಿಜೆಪಿ ಅವರು ಕೂಡ ಇದನ್ನೇ ಫಾಲೋ ಅಪ್ ಮಾಡಿದ್ದಾರೆ ಸರ್.
ವಿಫಲ ಏನಕ್ಕಾಗತ್ತೆ?
ವಿಫಲ ಅಂತ ಹೇಳಿ ಬೇರೆ ಸ್ಟೇಟಲ್ಲೂ ಕೂಡ ಆಗಲಿ ಇದನ್ನೇ ಫಾಲೋ ಅಪ್ ಮಾಡಿದ್ದಾರೆ.
ಹೌದು, ಮಾಡಿದಾರಲ್ಲ, ಎಲ್ಲ ಮಾಡಿದ್ದಾರೆ, ಅಲ್ಲಿ ಸಕ್ಸಸ್ ಮಾಡಿದ್ದಾರೆ, ಆಂಧ್ರ ಅಲ್ಲಿ ತೆಲಂಗಾಣದಲ್ಲಿ ಸಕ್ಸಸ್ ಮಾಡಿದ್ದಾರೆ, ಎಲ್ಲ ಥರ ನಡೀತಾ ಇದೆಯಲ್ಲ.
ಸ್ಕೀಮ್ ಕೊಡೋದು ಇದೆಲ್ಲ ಮಾಡ್ತಾ ಇದ್ದಾರೆ.